ಚುನಾವಣೆಗಳ ಫಲಿತಾಂಶ ಇದು ಮೂರು ತಂಡಗಳು ನಾಲ್ಕು ಐದು ಆರು ಮೂರು ದಿನಗಳ ಪ್ರವಾಸವನ್ನು ಕೈಗೊಳ್ತವೆ ಡಿಸೆಂಬರ್ ನಾಲ್ಕು ಐದು ಮತ್ತೆ ಆರು ಮೂರು ದಿನಗಳ ಪ್ರವಾಸವನ್ನು ಕೈಗೊಂಡು ಆ ನಂತರ ಆ ಎಲ್ಲ ತಂಡಗಳು ಒಟ್ಟಾಗಿ ಸೇರಿ ಅಲ್ಲಿಯ ದಾಖಲೆಗಳನ್ನ ಸಂಗ್ರಹ ಮಾಡಿ ಪರಿಶೀಲನೆ ಮಾಡಿ ಒಂದು ಅಭಿಪ್ರಾಯದ ಜೊತೆಗೆ ಸದನಕ್ಕೆ ಪ್ರವೇಶ ಮಾಡುತ್ತೆ ಇದು ಮೊದಲೇ ಯಾವ ಜಿಲ್ಲೆಗೆ ಹೋಗುತ್ತಾ ಅಂತ ಹಾ ಈಗಾಗಲೇ ಮೆಸೇಜ್ ಹಾಕಿದ್ದೀವಿ ನೀವು ಕೂಡ ಕೊಡ್ತೀವಿ ಆ ತಂಡಗಳಿಗೆ ಹೋಗುವಂತಹ ನಿರ್ಧಾರ ಆಗಿದೆ ಎರಡನೇದು ಉಪ ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನ ಗೆದ್ದ ಮಾತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಹಗರಣಗಳಿಂದ ಮುಕ್ತ ಅನ್ನುವಂತಹ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಜನ ಇಷ್ಟೆಲ್ಲಾ ಹಗರಣ ಮಾಡಿದ್ರು ಕೂಡ ನಮ್ಮ ಪರವಾಗಿ ಮತ ಹಾಕಿಬಿಟ್ಟಿದ್ದಾರೆ ಹಾಗಾಗಿ ನಮ್ಮ ಎಲ್ಲಾ ಆರೋಪಗಳು ಸುಳ್ಳು ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ ಆದರೆ ನೀವು ಮಾಡಿರುವಂತಹ ಹಗರಣಗಳು ಮಾಡಿರುವಂತಹ ಅಕ್ರಮಗಳು ಇವು ಅಕ್ಷಮ್ಯ ಅಪರಾಧಗಳು ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಇನ್ನೂ ಕೂಡ ಉಗ್ರವಾಗಿ ಹೋರಾಟ ಮಾಡುತ್ತೆ ಜನ ಯಾವ ಕಾರಣಕ್ಕೂ ಕೂಡ ಈ ಸರ್ಕಾರದ ಅಕ್ರಮಗಳನ್ನ ಒಪ್ಪಿಕೊಳ್ಳಲಿಕ್ಕೆ ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ ಉಪ ಉಪಚುನಾವಣೆಗಳು ಹೇಗೆ ನಡೀತವೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ ಬಹಳಷ್ಟು ವರ್ಷದಿಂದ ಬಹಳಷ್ಟು ರಾಜ್ಯಗಳಲ್ಲಿ ಉಪ ಚುನಾವಣೆಗಳು ನಡೀತಾವೆ ಯಾವ ರೂಲಿಂಗ್ ಪಾರ್ಟಿ ಇರುತ್ತೆ ಸಹಜವಾಗಿ ಆಡಳಿತ ಜನರ ಮನಸ್ಥಿತಿ ಆನಂತರ ಸ್ವಲ್ಪ ಜನರನ್ನ ಓಲೈಕೆಕರಣ ಅದಕ್ಕೆ ಜಾಸ್ತಿ ಅವಕಾಶ ಇರುತ್ತೆ ಹಾಗಾಗಿ ಡೆವಲಪ್ಮೆಂಟ್ ಆಗಲಿ ರೂಲಿಂಗ್ ಪಾರ್ಟಿ ಇರೋದಕ್ಕೆ ಯಾಕೆ ನಮ್ಮ ಅಭಿವೃದ್ಧಿಯನ್ನ ಕರ್ಕೊಳ್ಳೋದು ಅನ್ನೋ ಭಾವನೆಯಿಂದ ಜನ ವೋಟ್ ಹಾಕಬಹುದು ಬಿಟ್ರೆ ನಿಮ್ಮ ಅಕ್ರಮಗಳಿಗೆ ಸರ್ಟಿಫೈ ಮಾಡೋದಕ್ಕೆ ಈ ರಾಜ್ಯದ ಮತದಾರರನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಚಿವರು ಬಳಸಿಕೊಳ್ಳುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡುವಂತಹ ಅಪಮಾನ ಸಂವಿಧಾನಕ್ಕೆ ಮಾಡುವಂತಹ ಅಪಮಾನ ಮಾನ್ಯ ಸಿದ್ದರಾಮಯ್ಯವರು ನಾನು ಲಾ ಓದಿದ್ದೀನಿ ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ ಹಾಗಿದ್ರೆ ನೀವು ಕೋರ್ಟ್ಗೆ ಅಫಿಡವಿಟ್ ಹಾಕಿಬಿಡಿ ನಾನು ಚಾಲೆಂಜ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ ಹಾಗಾಗಿ ನಮ್ಮ ಮೇಲೆ ಏನೆಲ್ಲ ಪ್ರಕರಣಗಳು ಹಗರಣದ ಅಕ್ರಮದ ಪ್ರಕರಣಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ ಇವುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನೀವು ಅಫಿಡೆವಿಟ್ ಹಾಕಿ ಸೊ ಹಣ ಹೆಂಡ ಅಧಿಕಾರದ ದುರ್ಬಳಕೆ ಎಲ್ಲವನ್ನೂ ಮಾಡಿವು ಯಾವುದೋ ಕಾರಣಕ್ಕಾಗಿ ಪ್ರಜೆಗಳು ಕೊಟ್ಟಂತಹ ತೀರ್ಪನ್ನು ನಾವು ಒಪ್ಪಿಕೊಳ್ತವೆ ಆದರೆ ಚುನಾವಣೆಯ ಗೆಲುವನ್ನ ನ್ಯಾಯಾಂಗ ವ್ಯವಸ್ಥೆಗೆ ಶೆಲ್ಟರ್ ತಗೊಳ್ಳಿಕ್ಕೆ ಬಳಸಿಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ ಭಾರತೀಯ ಜನತಾ ಪಕ್ಷ ಎಸ್ಟಿ ನಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ಅಷ್ಟು ದೀರ್ಘವಾಗಿ ಹೋರಾಟವನ್ನ ಮಾಡಿದ ಫಲವಾಗಿ ಒಬ್ಬ ಸಚಿವರು ರಾಜೀನಾಮೆಯನ್ನ ಕೊಟ್ಟು ಸಚಿವರು ಅರೆಸ್ಟ್ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೆಯನ್ನ ಏರಿದ್ರು ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದನ್ನ ಚಾಲೆಂಜ್ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಉಂಟಾಗಿದೆ ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದ ಮೇಲೆ ಇದು ತನಿಖೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಹಾಗಾಗಿ ನ್ಯಾಯಾಂಗದಿಂದ ಆದೇಶ ಆದ ಮೇಲೆ ನಿಮ್ಮ ವಿರುದ್ಧ ಎಫ್ಐಆರ್ ಆಗಿದೆ ನೀವು ಅದರಲ್ಲಿ ಆರೋಪಿತ ಸ್ಥಾನದಲ್ಲಿ ಇದ್ದೀರಿ ಚುನಾವಣೆಯ ರಿಸಲ್ಟ್ ನಿಮ್ಮನ್ನು ಶೆಂಟರ್ ಮಾಡೋದಿಲ್ಲ ಬಿಜೆಪಿ ಮಾನ್ಯ ರಾಜ್ಯಾಧ್ಯಕ್ಷರು ಪಾದಯಾತ್ರೆಯನ್ನು ಕೈಗೊಂಡಿದ್ದರ ಫಲವಾಗಿ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡುವಂತಹ ಅನಿವಾರ್ಯತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಂತರು ಇದು ಅಕ್ರಮ ಅಲ್ವಾ ತಪ್ಪನ್ನು ನೀವು ಒಪ್ಕೊಂಡಂತೆ ಅಲ್ವಾ ಮಾನ್ಯ ಬಿ ನಾಗೇಂದ್ರ ಅವರು ಅರೆಸ್ಟ್ ಆಗಿರುವಂತದ್ದು ಸುಳ್ಳ ನಿವೇಶನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿರುವಂತದ್ದು ಸುಳ್ಳ ಹಾಗಾಗಿ ಈ ಸರ್ಕಾರದ ಹಗರಣಗಳ ಕುರಿತಾಗಿ ಅಕ್ರಮಗಳ ಕುರಿತಾಗಿ ದೀರ್ಘವಾಗಿ ಹೋರಾಟವನ್ನು ಕೈಗೊಳ್ಳುತ್ತೆ